ನೋಡಿ, ಇವಳದ್ದು ಎಂಥ ಮಾತುಕತೆ ಅಂತ ಕೇಳಿ ನೀವು, ಎಂಥ ಸಮಾಚಾರ ಅಂತ ಕೇಳಿ ಸಿಂಗರಿದು. ಇಲ್ಲಿ ಸುಡುಮಣ್ಣು ಮಾಡಲಿಕ್ಕೆ ಎಂತೆಂತ ಹಾಕಿದ್ವಿ ಅಂತಂದರೆ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಏರಿಸ್ತೀವಿ ಮನೆಯನ್ನು. ಅಂದರೆ ಇವು ನೋಡಿ, ಒಂದು ಸಣ್ಣ ಕಟ್ಟಿಗೆ ಇದ್ರೂ ಸಾಕು, ಅವುಗಳ ಮನೆ ರಚನೆ ಆಗಿಬಿಡ್ತವೆ ಅಲ್ಲ. ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. Welcome to the channel. ನಾನು ನಿಮ್ಮ ಚೈತ್ರ. ಸೊ ಫ್ರೆಂಡ್ಸ್, ಇವತ್ತೊಂದು ಹೊಸ ಹೊಸ ವ್ಲಾಗ್ನ ನಿಮ್ಮ ಜೊತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನು ವಿಶೇಷ ಉಂಟು ಅನ್ನೋದನ್ನು ನೀವು ಕೊನೆವರೆಗೂ ನೋಡ್ತಾ ಹೋಗಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ, let's go. ನಿನ್ನೆ ದಿನ ತೆಂಗಿನಕಾಯಿ ಕೊಯ್ಲು ಕೂಡ ಮುಗೀತು, ಹಾಗೆ ವೀಳ್ಯದೆಲೆ ಕೊಯ್ಲು ಕೂಡ ಮುಗಿದಿದೆ. ಇನ್ನು ಇವತ್ತು ದಿನ ಸ್ವಲ್ಪ ಫ್ರೀನೇ, ಸ್ವಲ್ಪ ಅಡಿಕೆ ಸುಲಿಯೋದು ಉಂಟು. ಇನ್ನು ರೇಟ್ ಬರ್ತಾಯಿದೆ ಅಂತ ಅಡಿಕೆ ಸುಲಿಯೋದಕ್ಕೆ ಹಾಕಿದ್ದೀವಿ ನೋಡಿ, ಅದೊಂದು ಪೆಂಡಿಂಗ್ ಆಗಿಬಿಟ್ಟಿದೆ. ಯಾಕೆಂತಂದರೆ ನಿನ್ನೆ ಅಂದರೆ ಸ್ವಲ್ಪ ದಿನ ಆಯ್ತಲ್ಲ, ವೀಳ್ಯದೆಲೆ ಕೊಯ್ಲಿತ್ತು, ಸಾರಿಗೆ ಮಾಡಲಿಕ್ಕೇನೋ ಟೈಮ್ ಹೋಗ್ತಾಯಿತ್ತು, ಅಡಿಕೆ ಸುಲಿಯೋದಕ್ಕೆ ಸಮಯನೇ ಆಗ್ತಾ ಇರಲಿಲ್ಲಾಗಿತ್ತು. ಮತ್ತು ನಿನ್ನೆ ಅಂತೂ ಭಾರಿ ಬ್ಯುಸಿ, ತೆಂಗಿನಕಾಯಿ ಕೊಯ್ಲು ಕೂಡ ಆಯಿತು. ಹಾಗಾಗಿ ಅಡಿಕೆ ಸುಲಿಯೋ ಕಡೆ ಗಮನ ಕೊಡಲಿಕ್ಕೆ ಆಗಿರಲಿಲ್ಲ. ಈಗ ಒಂದು ಸ್ವಲ್ಪ ದಿನದಲ್ಲಿ ಅದೊಂದು ಕೆಲಸ ಮಾಡ್ಕೊಳ್ಬೇಕು. ಹಾಗೆ ರೇಟೆಲ್ಲ ಚೆನ್ನಾಗಿ ಬರ್ತಾ ಉಂಟು. ಮತ್ತು ಅಡಿಕೆ ಅಂತೂ ಕುಮಟಾ APMCಗೆ ತುಂಬ ಹೋಗ್ತಾ ಇದೆಯಂತೆ. ಟೆಂಡರ್ ಮಾಡೋದಕ್ಕೂ ಕಷ್ಟ ನೋಡಿ. ಪ್ರತಿ ಸರಿನೂ ನಾವು ಅಡಿಕೆ ಎಲ್ಲ ಹಾಕಿದವಾಗ ಒಂದು ಮಧ್ಯಾಹ್ನ 3 ಗಂಟೆ 4 ಗಂಟೆ ಹೀಗೆ ನಮ್ಗೆ ಅಡಿಕೆ ರೇಟೆಲ್ಲ ಗೊತ್ತಾಗ್ಬಿಡ್ತಿತ್ತು, ಎಷ್ಟು ನಮ್ಮ ಅಡಿಕೆಗೆ ರೇಟ್ ಆಗಿದೆ ಅಂತೆಲ್ಲ. ಆದರೆ ಈಗ ರಾತ್ರಿ ಒಂದು 10 ಗಂಟೆ 11 ಗಂಟೆ ಅಥವಾ ಮಾರನೇ ದಿನ ಆದರೂ ಆಗ್ತಿದೆ ನೋಡಿ ರೇಟ್ ತಿಳಿಯೋದಿಕ್ಕೆಲ್ಲ, ಅಷ್ಟು ಅಡಿಕೆ ಆಗ್ತಿದೆ. ಹಾಗೆ ಮತ್ತು ನಮ್ಮ ಕುಮಟಾ APMCಯಲ್ಲಿ ವಾರದಲ್ಲಿ 3 ವ್ಯಾಪಾರ ಆಗ್ತಿತ್ತು, ಸೋಮವಾರ, ಬುಧವಾರ ಮತ್ತು ಶುಕ್ರವಾರ ಅಷ್ಟೇ ವ್ಯಾಪಾರ ಆಗ್ತಿತ್ತು. ಮತ್ತು ಕೆಲವೊಂದು ದಿನ ಅದರಲ್ಲಿ ಸರ್ಕಾರಿ ರಜೆ ಎಲ್ಲ ಬಂದರೆ ಗ್ಯಾಪ್ ಆಗಿಬಿಡ್ತಿತ್ತು. ಹಾಗಾಗಿ ಅಡಿಕೆಗಳೆಲ್ಲ ಹೋಗಿ ಒಂದೇ ಸರಿ ಒತ್ತಡ ಆಗಿಬಿಡ್ತಿತ್ತು. ಅಂದರೆ ಈಗ ಸೊಸೈಟಿದು ದುಡ್ಡು ತುಂಬಲಿಕ್ಕೆ ಇರ್ತದಿಲ್ಲ, ಹಾಗಾಗಿ ಜನರಿಗೆಲ್ಲ ಈಗ ಮತ್ತು ಮದುವೆ ಫಂಕ್ಷನ್ಸ್ ಅದು ಇದು ಅಂತೆಲ್ಲ ಇರೋದ್ರಿಂದ ಜನಗಳಿಗೆ ದುಡ್ಡಿನ ಅವಶ್ಯಕತೆ ತುಂಬ ಇರ್ತದೆ ಈ ಸಮಯದಲ್ಲಿ. ಹಾಗಾಗಿ ಎಲ್ಲರೂ ಕೂಡ ಅಡಿಕೆಯನ್ನು ಮಾರ್ಕೆಟಿಗೆ ಹಾಕ್ತಾರೆ. ಅದರಲ್ಲೂ ವ್ಯಾಪಾರ ಇಲ್ಲ ಅಂತಂದ್ಬಿಟ್ರೆ ಇನ್ನೂ ಜಾಸ್ತಿ ಅಡಿಕೆಗಳೆಲ್ಲ ಒಂದೇ ಸರಿ ಶುರು ಆದ ತಕ್ಷಣ ಹೋಗ್ಬಿಡ್ತದೆ. ಹಾಗಾಗಿ ಈಗ ವಾರದಲ್ಲಿ 3 ವ್ಯಾಪಾರ ಇರ್ತಿತ್ತಲ್ಲ, ಇನ್ನೂ ಜಾಸ್ತಿ ಮಾಡಿದ್ದಾರೆ, ಒಂದು 4ರಿಂದ 5 ವ್ಯಾಪಾರ ಆಗಲೇಬೇಕು ಅಂತ ಮಾಡಿದ್ದಾರೆ. ಹಾಗಾಗಿ ಅದೊಂದು ಚಲೋ ಆಯ್ತದೆ ನೋಡಿ. ಇನ್ನು ಇವತ್ತೊಂದು ದಿನ ಕೂಡ ವ್ಯಾಪಾರ ಉಂಟು, ನಿನ್ನೆ ದಿನವೂ ಇದೆ, ಇವತ್ತೊಂದು ದಿನ ಕೂಡ ಉಂಟು, ಇನ್ನು ನಾಳೆನೂ ಕೂಡ ಇರಬಹುದೇನೋ ಗೊತ್ತಿಲ್ಲ. ಸೊ ಹೀಗೆಲ್ಲ ಆಗ್ತಾ ಉಂಟು ನೋಡಿ. ಹಾಗೆ ಅಡಿಕೆ ಬೆಳೆಯೋರಂತೂ ತುಂಬ ಆಗಿಬಿಟ್ಟಿದ್ದಾರೆ. ಹಾಗೆ ಇವತ್ತಿನ ದಿನದಲ್ಲಿ ಅಮ್ಮ ಇವತ್ತು ಕೂಡ ಒಂದು ಮದುವೆಗೆ ಹೋಗಿದ್ದಾರೆ. ಇವತ್ತು ಕೂಡ ನಮ್ಮ ಊರಿಂದ ಒಂದು ಹುಡುಗಿದು ಮದುವೆ ಆಗ್ತಾ ಉಂಟು, ಹಾಗೆ ಹೋಗಿದ್ದಾರೆ ಅಮ್ಮ. ಇನ್ನು ನಾನು ಮನೆ ಕಡೆ ಇದ್ದೀನಿ. ಹಾಗೆ ದಾದ ಇದ್ದಾರೆ ಮನೆಯಲ್ಲಿ, ಅಣ್ಣ ಕೂಡ ಎಲ್ಲೋ ಬೇರೆ ಕಡೆ ಎಲ್ಲೋ ಹೋಗಿದ್ದಾರೆ. ಹಾಗೆ ಇನ್ನು ಅಡುಗೆ ಎಲ್ಲ ಆಗಬೇಕು. ಸೊ ಸೆಕೆ ಮತ್ತು ಮೋಡೆಲ್ಲ ಆಗ್ತಾ ಉಂಟು, ಮಳೆಗಂತೂ ಬರ್ತಾನೆ ಇರ್ತದೆ ನೋಡಿ ಈ ಕಡೆ ಎಲ್ಲ. ನೋಡಿ ನಮ್ಮ ಸಿಂಗಾರಿ ಇಲ್ಲಿದ್ದಾಳೆ, ಅವಳಿಗೆ ಕಚ್ಚಿ ಕುಡ್ಕೊಂಡು ಹಸಿ ಹುಲ್ಲನ್ನೆಲ್ಲ ತಿಂದುಕೊಂಡು ನಿಂತಿದ್ದಾಳೆ. ಏಕೆಂದರೆ ಅವಳಿಗೆ ಈಗ ಸ್ನಾನ ಮಾಡಿಸ್ಬೇಕು. ಹಾಗೆ ಇದು ಗೊಬ್ಬರವನ್ನೆಲ್ಲ ತೆಗಿಬಿತ್ತಿದ್ದಾರೆ ದಾದ. ನೋಡಿ ಇವಳದ್ದು ಎಂಥ ಮಾತುಕತೆ ಅಂತ ಕೇಳಿ ನೀವು, ಎಂಥ ಸಮಾಚಾರ ಅಂತ ಕೇಳಿ ಸಿಂಗಾರಿದು. ಎಂಥ ಸಿಂಗಾರಿ ನಿನ್ನ ಸಮಾಚಾರ? ಇದು ಎಂತ ಹೇಳ್ತಾ ಇದೆ ಅವಳು, ನನಗೇನೆ ಅರ್ಥ ಆಗೋದಿಲ್ಲ. ಆಮೇಲೆ ಚಂದ ನೋಡಿ ಎಲ್ಲಿದ್ದಾಳೆ. ಕೋಳಿ ನೋಡಿ ಮೊಟ್ಟೆ ಹಾಕ್ಲಿಕ್ಕೆ ಜಾಗ ಅರ್ತಾ ಇದ್ದಾಳೆ, ಎಲ್ಲಿ ಹಾಕಲಿ ಮೊಟ್ಟೆನಾ ಅಂತ. ಅವಳು ಹಾಕೋದು ಯಾವಾಗಲೂ ಸಿಂಗಾರಿ ಪಕ್ಕನೆ. ಅಲ್ಲಿ ಇನ್ನೊಂದು ಕೋಳಿ ಕುಂತ್ಕೊಂಡಿದೆ ಅಲ್ಲಿ ನೋಡಿ. ಅಲ್ಲಿ ಎಂಥದ್ದು ಮರೈತೆ ನಿಂದು. ನೋಡಿ ಫ್ರೆಂಡ್ಸ್, ಇವತ್ತು ಮತ್ತೊಂದಿಷ್ಟು ಬೇರಸ್ನಕಾಯಿ ನಮ್ಮ ಅತ್ತೆ ಮನೆಯದನ್ನು ತಗೊಂಡಿದ್ದೀವಿ. ಇದರೆಲ್ಲ ಇದು ಉಂಟು ನೋಡಿ, ಎಷ್ಟು ದೊಡ್ಡ ದೊಡ್ಡದು ಗೊತ್ತಾ ಇದೆ ಬೇರಸ್ನಕಾಯಿ. ಹಾಗೆ ಇದನ್ನು ಹಪ್ಪಳ ಮಾಡಬೇಕು ಅಂತ ತಗೊಂಡಿದ್ದೀವಿ, ನೋಡಬೇಕು ಇದ್ರದ್ದು ಫ್ರೈ ಎಲ್ಲ ಮಾಡ್ಕೊಂಡು ತಿನ್ನಬೇಕು. ಹಾಗೇ ನಮಗೆ ಬೇರಸ್ನಕಾಯಿ ಅತ್ತೆ ಮನೆಯವ್ರು ಕೊಟ್ಟರಲ್ಲ, ನಾವು ಅವರಿಗೆ ಎಂತ ರಿಟರ್ನ್ ಕೊಡೋದು ಅಂತಂದ್ಬಿಟ್ಟು ನಮ್ಮ ಮನೆಯಲ್ಲಿ ಸಾನ್ ಬಾಳಿಕೆ ಇತ್ತು. ಸೊ ಅದನ್ನೇ ಒಂದು 5-6 ಕೊಯ್ಕೊಂಡು ಬಂದು ಕೊಟ್ವಿ. ಹಾಗೆ ಕೊಯ್ಯುವಾಗ ಇದು ಒಂದೆರಡು ಕಲ್ಲಿನ ಮೇಲೆ ಬಿತ್ತು ಈ ಥರ ಒಡೆದೋಗ್ಬಿಡ್ತು ನೋಡೋದು. ಚೆನ್ನಾಗಿ ಬೆಳೆದಿತ್ತಲ್ಲ, ಕೊಯ್ದಿದ್ದಕ್ಕೆ ಕಲ್ಲಿನ ಮೇಲೆ ಬಿತ್ತು ಒಡೆದೋಯ್ತು. ಮತ್ತು ಇದು ತುಂಡಾಗಿರೋದನ್ನೆಲ್ಲ ಎಂತ ಕೊಡೋದು ಅಂತ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ, ನಾವೇನಾದರೂ ಒಂದು ಮಾಡಿದ್ರಾಯಿತು ಅಂತ ನೋಡಿ. ಇದು ಬೇರಸ್ನಕಾಯಿ ನೋಡ್ತಾ ಇದ್ದರೆ ನನಗಂತೂ ಬಾಯಲ್ಲಿ ನೀರೇ ಬರ್ತಾ ಉಂಟು. ಫ್ರೈ ಆಮೇಲೆ ಚಿಪ್ಸು ಈ ಥರದ್ದೆಲ್ಲ ಮಾಡಿದರೆ ವಾವ್ ಸಖತ್ತಾಗಿರ್ತದೆ ಫ್ರೆಂಡ್ಸ್. ನೋಡಿ ಎಷ್ಟು ದೊಡ್ಡ ದೊಡ್ಡ ಉಂಟು ಗೊತ್ತಾ. ನೋಡಿ ಇದು ಒಂದೊಂದು ತೆಂಗಿನಕಾಯಿ ಥರ ಉಂಟು ಬೇರಸ್ನಕಾಯಿ. ಇದೆಲ್ಲ ಕೆಳಗೆ ಬಿದ್ದಿರೋದಷ್ಟೇ, ಎಂಥ ಹಾಳಾಗಿರೋದಲ್ಲ ಅದು. ನೋಡಿ ಒಂದು ತೆಂಗಿನಕಾಯಿ ಥರ ಉಂಟು ಇದು. ಮನೆ ಕೋಳಿ ಇತ್ತಲ್ಲ, ಈಗ ನಾನು ನೋಡ್ತಾ ನೋಡ್ತಿದ್ದಂಗೆ ಅಲ್ಲಿ ಗೋಡೆ ಮೇಲೆ ಎರಡು ಇರುವೆ ಹರಿತಾ ಹೋಯ್ತೇ ಇತ್ತು. ಸೊ ಬಂತು ಹಾಗೆ ಕಚ್ಕೊಂಡು ಕಚ್ಕೊಂಡು ತಿಂದು ಬಿಡ್ತು ನೋಡಿ. ಇದೇ ಗೋಡೆ ಮೇಲೆ ಎಲ್ಲ ಹರ್ಕಂತ ಬರ್ತಾಯಿತ್ತು. ದೊಡ್ಡ ಇರುವೆ, ಅದು ಕಪ್ಪು ಇರುವೆ ಇರ್ತದೆ ನೋಡಿ, ದೊಡ್ಡದು ಸಿಹಿಗೆಲ್ಲ ಬರ್ತದೆ ನೋಡಿ ಕಪ್ಪು ಇರುವೆ, ಅದನ್ನು ಹಾಗೆ ತಿಂದು ಬಿಡ್ತು ನೋಡಿ. ಇದೊಂದು ಸೌದೆ ಕಾಣಿಸ್ತಾ ಉಂಟಲ್ಲ, ಇದರ ಮೇಲೆ ನಿಮಗೆ ಏನಾದ್ರು ಕಾಣಿಸ್ತಾ ಉಂಟಾ ನೋಡಿ. ಇದ್ರ ಮೇಲೆ ಗೆದ್ದಲು ಹತ್ತಿದೆ. ಆಮೇಲೆ ಇಲ್ಲೊಂದು ಗೂಡು ಉಂಟು ನೋಡಿ. ಈ ಗೂಡನ್ನು ಹೇಗೆ ರಚನೆ ಮಾಡಿದೆ ಅಂತ ನೋಡಿ.
ನೋಡಿದ್ರಾ? ನೋಡಿ, ಈ ಗೂಡಲ್ಲಿ ನೋಡಿ, ಇದೆಂಥ ಜೀವಿಯ ಗೂಡು ಅಂತ ಗೊತ್ತುಂಟ ನಿಮಗೆ? ಕಾಮೆಂಟ್ ಮಾಡಿ. ಸೊ ನಾನು ಅಂದ್ಕೊಳ್ಳೋದು ಒಂದು ಚಿಟ್ಟೆ ಇರ್ಬೋದು, ಇದರಲ್ಲಿ ಚಿಟ್ಟೆಯ ರೀಸೈಕಲ್ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಆಮೇಲೆ ಇನ್ನೊಂದು ಒಂದು ಕಂಬಳಿ ಹುಳ ಅಂತ ಬರ್ತದೆ ನಮ್ಮೂರ ಕಡೆ ಎಲ್ಲ, ಅದು ತಾಗಿದರೆ ಸಾಕು ತುಂಬ ಮೈಯೆಲ್ಲ ಒಂಥರ ತದ್ದು ತದ್ದು ಥರಾಗಿ ತುರಿಸ್ಕೊಳ್ಬೇಕಾಗ್ತದೆ. ಅದು ಕೂಡ ಇದರಲ್ಲಿ ಬಂದು ಸತ್ತು ಇನ್ನೊಂದು ಜೀವಿಯಾಗಿ ಅದು ಹೋಗ್ತದೆ. ಹಾಗೂ ಕೂಡ ಆಗಿರ್ಬೋದು, ಎಂಥದಂತ ಗೊತ್ತಿಲ್ಲ. ಇದು ಕಾಣಿಸ್ತದೆ ನೋಡಿ ಇಲ್ಲಿ, ಇದು ಸ್ವಲ್ಪ ಈ ಥರ ಉಂಟು, ಕಂಡಿದ್ರ ನೋಡಿ, ಈ ಥರ ಉಂಟು ಇದು ನೋಡಿ. ಇದರ ಒಳಗೆ ಇದು ಜೀವಿಯಾಗಿ ಹೋಗಾಗಿದೆ. ಇದರಲ್ಲಿ ಎಂಥ ಮತ್ತೆ ಜೀವಿ ಸಹ ಎಲ್ಲ ಇಲ್ಲ, ಎಲ್ಲ ಹೋಗಿದೆ. ಇದು ಕೂಡ ಅಷ್ಟೆ ನೋಡಿ. ಮತ್ತು ಇದು ತುರ್ಕಿ ಗೂಡನ್ನೆಲ್ಲ ಮುಟ್ಟಿದರೆ, ಆದರೂ ನಾನು ಮುಟ್ಟಿಬಿಟ್ಟೆ, ಈಗ ಕೈ ತೊಳ್ಕೊಳ್ಬೇಕು. ನೋಡಿ ಯಾವ್ಯಾವ ರೀತಿಯಾದಂಥ ಜೀವಿಗಳು ಇರ್ತವೆ ಅಲ್ಲ. ನಾವು ಮನುಷ್ಯರಾದರೆ ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಏರಿಸ್ತೀವಿ ಮನೆಯನ್ನು. ಅಂದರೆ ಇವು ನೋಡಿ, ಒಂದು ಸಣ್ಣ ಕಟ್ಟಿಗೆ ಇದ್ರೂ ಸಾಕು, ಅವುಗಳ ಮನೆ ರಚನೆ ಆಗಿಬಿಡ್ತವೆ ಅಲ್ಲ. ಇದು ಸರಳ ಜೀವನ.
ಆಯಿತಾ? ಮದಿಗೆ ಹೋಗಿ ಬಂದು. ಹ್ಞೂ ಹ್ಞೂ
ನೀರು ಕುಡ್ಕಂತ ಬಂದೆ, ತೇಗ್ ಬಂದಾಯ್ತು.
ಹ್ಞೂ ಎಂತ ಕೊಟ್ಟಾರೆ? ಹ್ಞೂ
ಲಾಡ್ ಕೊಟ್ಟಿರಪ್ಪ, ಇದ್ರಲ್ಲಿ ಹೋತಾಕೊಂಡಿದೆ.
ಹ್ಞೂ ಹ್ಞೂ ರಸೆ ಜನನ
ಹೌದೇ,
ನೆಂಟರೆಲ್ಲ ಯಾರು ಸಿಕ್ಕಿರು?
ಯಾರಿಗೂ ಸಿಕ್ಕಿಲ್ಲ, ಶೇಖರನ್ ಬಂದಿದೆ.
ಹ್ಞೂ ಅಮ್ಮ ಮದುವೆ ಮನೆಗೆ ಹೋಗಿ ಬಂದರು, ನಾನು ಮಲಗಿದ್ದೆ ಅಮ್ಮ ಬರುವಾಗ. ಹಾಗೆ ಇವತ್ತಿನ ಮದುವೆ ಮನೆಯಲ್ಲಿ ಈ ಥರದನ್ನು ಕೊಟ್ಟಿದ್ದಾರೆ. ಇದು ಒಂದು ತಾಳಿ ಕಟ್ಟಿದ ತಕ್ಷಣ ಎಲ್ಲರ ಬಾಯಿ ಸಿಹಿ ಮಾಡಲಿಕ್ಕೆ ಇದೊಂದು ಕೊಟ್ಟಿದ್ದಾರಂತೆ. ಸೊ ಬೇರೆ ಬೇರೆ ಅದೆಲ್ಲ ಕೊಡ್ತಾರೆ. ಇನ್ನು ತಿಂಡಿಯ ಪರಿಮಳಕ್ಕೆ ನೋಡಿ. ಎಂತ ಬೇಕಾ? ಹಾಕ್ತಾ ಇರು ತಕ, ಇವ್ರಿಗೆ ತೋರಿಸ್ಕಂತೆ, ಆಮೇಲೆ ನಿಂಗೆ ಹಾಕ್ತೆ. ಹಾಂ, ಆಮೇಲೆ ಈ ಥರದೊಂದು ನಾವು ಗಿಫ್ಟ್ ಕೊಟ್ಟು ಬರುವಾಗ ರಿಟರ್ನ್ ಗಿಫ್ಟಾಗಿ ಇದೊಂದು ಸ್ವೀಟ್ ಡಬ್ಬವನ್ನು ಕೊಡ್ತಾರೆ. ಇದರಲ್ಲಿ ಏನಿದೆ ಅಂದರೆ ನೋಡಿ, ಬೂಂದಿ ಲಾಡು. ಆಮೇಲೆ ನಿಂಗೆ ಯಾವುದು ಇಷ್ಟ? ಇದು ಬೇಕಾ? ನಿಂಗೆ ಯಾವ್ದು ಬೇಕು? ಇದು ಬೇಕಾ? ಈ ಸ್ವೀಟ್ ಬೇಕಾ? ಹಾಂ, ಎಲ್ಲದೂ ಬೇಕು ಅವನಿಗೆ. ಹಾಂ ನೋಡಿ, ಎಲ್ಲ ನೋಡೋದು ಯಾವ್ದ್ರಲ್ಲಿ ಯಾವ್ಯಾವ್ದಿದೆ ಅಂತಲ್ಲ. ಇದು ಬೇಕಾ? ಅದು ಬೇಕಾ? ಹ್ಞೂ ತಕ, ನಿಮಗೆ ಮೇನು ತಕ, ತಿನ್ನು, ಮಜಾ ಮಾಡು, ಜಾಲಿ ಜಾಲಿ ಅಲ್ಲ ಬೀರಾ. ನೋಡಿ ಫ್ರೆಂಡ್ಸ್, ಈಗ ಸುಡು ಮಣ್ಣೆಲ್ಲ ಮಾಡಾಗಿದೆ ನಮ್ಮದು. ಬೆಳಿಗ್ಗೆನೇ ಹಾಕಿದ್ವಿ. ಸೊ ಬೆಂಕಿಯೆಲ್ಲ ಆರಿ ಹೋಯಿತು. ಇಲ್ಲಿ ಸುಡುಮಣ್ಣು ಮಾಡಲಿಕ್ಕೆ ಎಂತೆಂತ ಹಾಕಿದ್ವಿ ಅಂತಂದರೆ, ಅಡಿಕೆ ಮರದ್ದು ಹಾಳೆ, ಆಮೇಲೆ ಮತ್ತೇನಂತಂದರೆ ದರ್ಗನೆಲೆ, ಆಮೇಲೆ ಇದು ಲಡ್ಡಾಗಿ ಸ್ವಲ್ಪ ಒರಲೆ ಹತ್ತು ಥರ ಸೌದೆ ಇರ್ತದೆ ನೋಡಿ, ಬೇಗ ಗರ್ದು ಹೋಗುವಂಥ ಸೌದೆ, ಆಮೇಲೆ ಅಡಿಕೆ ಸಿಪ್ಪೆ, ಅಡಿಕೆ ಸಿಪ್ಪೆನೆಲ್ಲ ಹಾಕಿ ಇಲ್ಲಿ ಸುಡುಮಣ್ಣು ಮಾಡಿದ್ವಿ. ಇದು ಇನ್ನೂ ಸ್ವಲ್ಪ ಬಿಸಿಯೆಲ್ಲ ಉಂಟು, ಹಾರ್ತಾ ಇದೆ ನೋಡಿ. ಸೊ ಯಾವ ಥರದ್ದು ಬೇಕಿದ್ರೂ ನಾವು ಹಾಕಿ ಸುಡುಮಣ್ಣನ್ನು ಮಾಡ್ಬೋದು. ನಾವು ಈ ಥರದನ್ನೆಲ್ಲ ಹಾಕಿದ್ದೀವಿ. ಇನ್ನು ಇದನ್ನೆಲ್ಲ ವೀಳ್ಯದೆಲೆಗಾಗಿರ್ಬೋದು, ತರಕಾರಿ ಗಿಡಕ್ಕೆಲ್ಲ ಹಾಕಲಿಕ್ಕೆ ಬೇಕಾಗ್ತದೆ. ಹಾಗಾಗಿ ಮಾಡಿದ್ದು. ಇಲ್ಲಿನ ಮಣ್ಣನ್ನೆಲ್ಲ ತೆಗೆದು ಹಾಕಲಿಕ್ಕಾಗ್ತದೆ ನೋಡಿ. ಸುಡುಮಣ್ಣು ಗಿಡಗಳಿಗೆ ತುಂಬ ಒಳ್ಳೆಯದು ನೋಡಿ.
ಇವಾಗ ನಾನು ತೋಟಕ್ಕೆ ಹಾಳಿ ಕಡಿಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ರಲ್ಲಿ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀರಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.